ಭಕ್ತರನ್ನು ಸಕಲ ರೀತಿಯಲ್ಲಿ ಹರಸುತ್ತಾ ಒಳಿತನ್ನ ಕರುಣಿಸುತ್ತಿರುವ ಚಂದಾವರ ಸೀಮೆಯ ನೂರ ಎಂಟು ಗ್ರಾಮದ ಅಧಿಪತಿ ಪವಾಡ ಪುರುಷ ಶ್ರೀ ಹನುಮಂತ ದೇವರ ಸವಾರಿಯು ಸ್ವಸ್ಥಾನ ಚಂದಾವರಕ್ಕೆ ಮರಳಿದ ಹಿನ್ನೆಲೆಯಲ್ಲಿ ಶ್ರೀದೇವರ ಸಂಪ್ರೋಕ್ಷಣಾ ಕಾರ್ಯಕ್ರಮ ಜುಲೈ ಒಂಬತ್ತರಂದು ನಡೆಯಲಿದೆ.
ಪ್ರತಿ ವರ್ಷ ಕಾರ್ತಿಕ ಅಮಾವಾಸ್ಯೆಯ ನಂತರದಲ್ಲಿ ಬರುವ ಮಾರ್ಗಶಿರ ಮಾಸದಂದು ಶ್ರೀ ಹನುಮಂತ ದೇವರು ಮೂಲಸ್ಥಾನದಿಂದ ಹೊರಟು ಆಷಾಢ ಶುದ್ಧ ದಶಮಿಯಂದು ಹಿಂತಿರುಗಿ ಬರುವುದು ವಾಡಿಕೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಆರು ತಿಂಗಳು ದೇವರ ಪಲ್ಲಕ್ಕಿ ಸವಾರಿ ಹೊರಟಿತ್ತು. ಪ್ರತಿ ಗ್ರಾಮದಲ್ಲೂ ಹತ್ತು ದಿನಗಳ ಕಾಲ ವಾಸ್ತವ್ಯ ಹೂಡುವ ಮೂಲಕ ಗ್ರಾಮದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಯಕ್ಷಗಾನ, ಅನ್ನ ಸಂತರ್ಪಣೆ ಸೇರಿದಂತೆ ಅತ್ಯಂತ ಶ್ರದ್ಧೆಯಿಂದ ದೇವರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ವಿಶೇಷ. ಸ್ವಾಮಿಯ ಪಲ್ಲಕ್ಕಿ ಊರಿನಿಂದ ಊರಿಗೆ ಹೋಗುವಾಗ ದೇವರನ್ನ ಸ್ವಾಗತಿಸಿಕೊಳ್ಳುವ ಪರಿ ಬೆರಗುಗೊಳಿಸಿದ್ದು, ಆಯಾ ಗ್ರಾಮದಲ್ಲಿನ ಜನರು ತಮ್ಮ ಕಷ್ಟ ನಷ್ಟಗಳ ಬಗ್ಗೆ ದೇವರಲ್ಲಿ ಪ್ರಶ್ನೆ ಕೇಳಿ ಸಂಕಷ್ಟಗಳನ್ನು ದೂರ ಮಾಡಿಕೊಂಡಿದ್ದಾರೆ. ಭಕ್ತರ ಎಲ್ಲ ಪ್ರಶ್ನೆಗಳಿಗೂ ಪಲ್ಲಕ್ಕಿಯಲ್ಲಿ ಕುಳಿತ ಪವಾಡ ಪುರುಷ ಹನುಮಂತ ದೇವರು ಸಹಸ್ರಾರು ಜನರ ಬದುಕಿನಲ್ಲಿ ನಂಬಲಸಾಧ್ಯ ರೀತಿಯಲ್ಲಿ ಒಳಿತು ಕರುಣಿಸಿ ಹೊಸ ಭರವಸೆ ಮೂಡಿಸಿದ್ದಾನೆ. ಸವಾರಿ ಪೂರ್ಣಗೊಳಿಸಿ ಶ್ರೀದೇವರ ಪಲ್ಲಕ್ಕಿಯು ಆಷಾಢ ಶುದ್ಧ ದಶಮಿಯಂದು ಹಿಂತಿರುಗಿ ಬಂದಿದ್ದು, ಶ್ರೀದೇವರ ಸಂಪ್ರೋಕ್ಷಣಾ ಕಾರ್ಯಕ್ರಮ ಜುಲೈ ಒಂಬತ್ತರಂದು ಅದ್ದೂರಿಯಾಗಿ ನಡೆಯಲಿದೆ. ದೇವಾಲಯದಲ್ಲಿ ಶುದ್ಧತಾ ಹೋಮ ವೈದಿಕರಿಂದ ನಡೆಯಲಿದ್ದು, ಸವಾರಿ ದೇವರನ್ನು ಗರ್ಭಗುಡಿಯಲ್ಲಿ ಸ್ಥಾಪಿಸಲಾಗುತ್ತದೆ. ಒಂದು ಗಂಟೆಗೆ ಮಹಾಮಂಗಳಾರತಿ ನಡೆಯಲಿದ್ದು, ಅನ್ನ ಸಂತರ್ಪಣೆ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಶ್ರೀದೇವರ ಪ್ರಸಾದ ಸ್ವೀಕರಿಸಬೇಕೆಂದು ಆಡಳಿತ ಮಂಡಳಿ ಪ್ರಕಟಣೆಯಲ್ಲಿ ತಿಳಿಸಿದೆ. Canara Plus News, Honnavar.